Darshan ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮನೆಗೆ ಮಾರಿ ಡಿ ಬಾಸ್ಗೆ ಉಪಕಾರಿ ಅಂದವರಿಗೆ ಸಂಕಷ್ಟ ಎದುರಾಗಿದೆ. ಬಾಸ್ ಬಾಸ್ ಅಂತ ಬೆನ್ನ ಹಿಂದೆ ಇದ್ದವರು ಈಗ ಕಂಬಿ ಹಿಂದೆ ಕಣ್ಣೀರು ಹಾಕ್ತಾ ಇದ್ದಾರೆ. ಅತಿರೇಕದ ಅಭಿಮಾನದಿಂದ ಪಶ್ಚಾತ್ತಾಪದಲ್ಲಿದ್ದಾರೆ ಆರೋಪಿಗಳು. ನೋಡಿ, ಯಾರ ಗತಿ, ಇವ್ರ ಕುಟುಂಬದವ್ರ ಪರಿಸ್ಥಿತಿ ಏನು? ನಾವು ಬೆಳಗ್ಗೆ ಅಷ್ಟೇ ಒಂದು ಸುದ್ದಿ ನೋಡಿದ್ವಿ, ಒಬ್ಬ ಆರೋಪಿಯ ತಂದೆ ಹೃದಯಾಘಾತದಿಂದ ಸಾವಿಗೀಡಾದ್ರು. ಈ ಸುದ್ದಿ ಕೇಳ್ತಿದ್ದಂಗೆ A7 ಆರೋಪಿ ಅನು ತಂದೆ ಚಂದ್ರಪ್ಪ ಅಂತ 55 ವರ್ಷ ಮಗ ಹಿಂಗೆ ಕಸ್ಟಡಿಗೆ ಹೋಗ್ಬಿಟ್ನಲ್ಲ, ಪೊಲೀಸರು ಅರೆಸ್ಟ್ ಮಾಡಿದ್ರಲ್ಲ ಅನ್ನೋದನ್ನ ವಿಷಯವನ್ನ ಟಿವಿಯಲ್ಲಿ ನೋಡ್ತಾ ಇದ್ದಂತೆ ಕುಸಿದು ಬಿದ್ದು ಹೃದಯಾಘಾತದಿಂದ ಸಾವಿಗೀಡಾದ್ರು. ಅದೇ ಥರದ ಪರಿಸ್ಥಿತಿ ಉಳಿದೆಲ್ಲ ಮಿಕ್ಕೆಲ್ಲ ಆರೋಪಿಗಳ ಸಿಚುವೇಶನ್. ಬಾಸು ಬಾಸು ಅಂತ ಹಿಂದೆ ಹಿಂದೆ ಹೋಗಿ ಈಗ ಜೀವನಾನೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಈ ಕಡೆ ಮನೆಯವ್ರಿಗೂ ಮುಖ ತೋರ್ಸಂಗಿಲ್ಲ, ಈ ಕಡೆ ಸಮಾಜದಲ್ಲೂ ಕೂಡ ಬಾಳೋ ಹಂಗಿಲ್ಲ ಅನ್ನೋ ಪರಿಸ್ಥಿತಿ ಆಗಿದೆ. ಬಂಧಿತರಾಗಿರುವಂತಹ ಇತರೆ ಆರೋಪಿಗಳ ತೀವ್ರ ವಿಚಾರಣೆ ನಡೆಸಲಾಗ್ತಾ ಇದೆ. ಆರೋಪಿಗಳಿಗೆ ಮನೆಯವರಿಂದಲೂ ಸಿಗ್ತಾ ಇಲ್ಲ ಸಪೋರ್ಟ್. ಆರ್ಥಿಕವಾಗಿ ಸಂಕಷ್ಟದಲ್ಲಿರುವಂತಹ ಆರೋಪಿಗಳ ಮನೆಯವರು ಯಾಕಾದ್ರೂ ಫ್ಯಾನ್ ಅಂತ ಫ್ರೀಯಾಗಿ ಓಡಾಡಿದ್ವೋ ಅನ್ನೋ ಒಂದು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರಂತೆ. ನೋಡಿ, ಆರ್ಥಿಕವಾಗಿ ಅಷ್ಟು ಏನೂ ಸಬಲರಲ್ಲ ಎಲ್ಲರೂ. ಯಾರೋ ಒಂದಿಬ್ರು ಇಬ್ರು ಮೂರು ಜನ ಉದ್ಯಮಿಗಳಾಗಿರಬಹುದು, ಮತ್ತೊಂದಾಗಿರಬಹುದು, ಹೋಟೆಲ್ ನಡೆಸ್ತಾ ಇರಬಹುದು. ಆದರೆ ಇನ್ನೆಲ್ಲ ಆರೋಪಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಮಧ್ಯಮ, ಕೆಳಮಧ್ಯಮ, ಬಡತನದ ಕುಟುಂಬದಿಂದ ಬಂದವರು. ಸೊ ಆರ್ಥಿಕ ಸಹಾಯ ಒಂದು ಮರ್ಡರ್ ಕೇಸ್ನಲ್ಲಿ ಒಳಗೋದಂತಹ ಮಗನನ್ನು ಬಿಡಿಸ್ಕೊಂಡು ಬರೋದು ಅಂತಂದ್ರೆ ಆ ಕುಟುಂಬಕ್ಕೂ ಏನು ಸಣ್ಣ ವಿಚಾರ ಅಲ್ಲ, ಅದು ದೊಡ್ಡ ವಿಚಾರನೇ. ಆರ್ಥಿಕವಾಗಿ ಕುಟುಂಬದಿಂದ ಸಹಾಯ ಸಿಗ್ತಾ ಇಲ್ಲ, ನೈತಿಕ ಸಹಾಯ ಸಿಗ್ತಾ ಇಲ್ಲ. ಅದ್ರ ಜೊತೆಗೆ ಈಗ ಬಾಸು ಬಾಸು ಒಂದು ಬಾಸ್ ಜೊತೆಗೇನೆ ಕಂಬಿ ಹೆಣಸುವಂತಹ ಪರಿಸ್ಥಿತಿ ಇವರೆಲ್ಲರಿಗೂ ಕೂಡ ಎದುರಾಗಿದೆ. ಹೀಗಾಗಿ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅನ್ನೋ ಆಗಿದೆ ಇವರ ಸಿಚುವೇಶನ್. ಸೊ ಬಾಸ್ ಒಂದು ಕಡೆ darshan ಅಂಡ್ ಗ್ಯಾಂಗ್ನಿಂದ ಈ ಕೊಲೆ ಪ್ರಕರಣ ಏನಿದೆ, ಒಂಥರ ಇವರೆಲ್ಲರ ಪರಿಸ್ಥಿತಿ ಮನೆಗೆ ಮಾರಿ darshan ಗೆ ಉಪಕಾರಿ ಅಂದವರಿಗೆ ಸಂಕಷ್ಟ ಎದುರಾಗಿದೆ. ಬಂಧಿತರಾಗಿರುವಂತಹ ಇತರೆ ಆರೋಪಿಗಳ ತೀವ್ರ ವಿಚಾರಣೆಯನ್ನು ಒಂದು ಕಡೆ ನಡೆಸ್ತಾ ಇದ್ದಾರೆ. ಆರೋಪಿಗಳು ಯಾರಿಗೂ ಕೂಡ ಮನೆಯಿಂದಲೂ ಸಪೋರ್ಟ್ ಸಿಗ್ತಾ ಇಲ್ಲ, ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಾರೆ ಈ ಆರೋಪಿಗಳು. ಅಂದರೆ ಈ ಒಂದು ಕೇಸ್ ನಡೆಸೋದಕ್ಕೆ ಲಾಯರ್ನ ಇಟ್ಟು ಕೇಸನ್ನು ನಡೆಸಬೇಕು ಅಂತಂದರೆ ಕಷ್ಟ ಸಾಧ್ಯ. ಎಷ್ಟೋ ಜನ ಆ ಕುಟುಂಬದವರು ಬಂದೇ ಇಲ್ಲ, ವಿಚಾರಿಸ್ಕೊಂಡೇ ಇಲ್ಲ ಅಂತ. ಈಗಾಗಲೇ ಒಬ್ಬ ಆರೋಪಿಯ ತಂದೆ ತೀರಿ ಹೋಗಿದ್ದಾರೆ ಹೃದಯಾಘಾತದಿಂದ. ಬೇರೆ ಬೇರೆ ಆರೋಪಿಗಳದ್ದು ಕೂಡ ಇದೇ ಒಂದು ಪರಿಸ್ಥಿತಿ ಅಂತ ಹೇಳ್ಬೋದು. ಈ ಕುರಿತು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ವಿಶ್ವನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ನಿಜಕ್ಕೂ ದುಸ್ತರ ಅನ್ಸುತ್ತೆ, ಬಾಸು ಬಾಸು ಅಂತ ಹಿಂದೆ ಓಡಾಡಿ ಈಗ ಕಂಬಿ ಹಿಂದೆ ಹೋಗುವಂತಹ ಪರಿಸ್ಥಿತಿ. ಈಗ ಮನೆಯವರು ಇಲ್ಲ, ಇವ್ರು ನೆಚ್ಕೊಂಡಿರೋ ಬಾಸು ಇಲ್ಲ ಅನ್ನಂಗಾಗಿದೆ. ಏನ್ ಮಾಡ್ತಾರೆ? ಆರ್ಥಿಕ ಪರಿಸ್ಥಿತಿ ಕೂಡ ಸರಿಯಾಗಿಲ್ಲ ಎಷ್ಟೋ ಜನ ಆರೋಪಿಗಳದ್ದು ಅಂತ. ಸೊ ಏನ್ ಹೇಳ್ತಾರೆ ಇವರೆಲ್ಲ ಅಂತ?
ಶಿಲ್ಪ, ಸದ್ಯಕ್ಕೆ ಕೊಲೆ ಪ್ರಕರಣದಲ್ಲಿ ಅಂಧರಾಗಿರುವಂತಹ darshan ಅಭಿಮಾನಿಗಳ ಪಾಡು ಈಗ ಹೇಳ್ತಿರೋದಾಗಿರುವಂತದ್ದು. ಇನ್ನು ರಾತ್ರಿ ಎಲ್ಲ ಸೆಲ್ನಲ್ಲಿ ಕುತ್ಕೊಂಡು ಅಳುವಂತಹ ಪರಿಸ್ಥಿತಿ ಅವರದಾಗಿದೆ. ಯಾಕಂತಂದ್ರೆ ಆ darshan ಅವರು ಈ ಕೇಸ್ನಲ್ಲಿ ಅರೆಸ್ಟ್ ಆಗದೆ ಹೋಗಿದ್ರೆ ಅಕಸ್ಮಾತ್ ಆಗಿ ಏನೋ ಅವ್ರೇನಾದ್ರೂ ಬೇಗ ಟ್ರೈ ಮಾಡ್ತಿದ್ರೋ ಏನೋ, ಬಟ್ ಇಲ್ಲಿ ಪರಿಸ್ಥಿತಿ ಆ ತರ ಇಲ್ಲ. ದರ್ಶನಾದಿಯಾಗಿ ಎಲ್ಲರೂ ಕೂಡ ಲಾಕ್ ಆಗಿರುವಂತದ್ದು. ಹೀಗಾಗಿ ಎಲ್ಲೋ ಒಂದು ಕಡೆ ನಮ್ಮನ್ನ ಬಚಾವ್ ಮಾಡೋರು ಯಾರು? ಯಾಕಂತಂದ್ರೆ ಇವರ ಆರ್ಥಿಕ ಪರಿಸ್ಥಿತಿ ಕೂಡ ಸರಿಯಾಗಿಲ್ಲ, ಮನೆಯವರು ಕೂಡ ಇವರ ನೆರವಿಗೆ ಬರ್ತಾ ಇಲ್ಲ. ಕೆಲವೊಬ್ರು ಮಾತ್ರ ಮಾಧ್ಯಮಗಳು ಹೋಗಿ ಮಾತನಾಡಿಸಿದಂತಹ ಸಂದರ್ಭದಲ್ಲಿ ನನ್ನ ಮಗ ತಪ್ಪು ಮಾಡಿಲ್ಲ, ಆತ ಕೇಸಿನಿಂದ ಹೊರಗಡೆ ಬರ್ತಾರೆ ಅನ್ನೋ ಒಂದು ಮಾತುಗಳನ್ನು ಕೂಡ ಹೇಳ್ತಾ ಇರುವಂತದ್ದು. ಯಾಕಂತಂದ್ರೆ ಇಷ್ಟು ದಿವಸ ಅಭಿಮಾನ ಇರಲಿ, ಆದ್ರೆ ಅಂಧಾಭಿಮಾನ ಇರಬಾರ್ದು ಅನ್ನೋದಕ್ಕೆ ಇವರೇ ನೈಜ ಸಾಕ್ಷಿ. ಯಾಕಂತಂದ್ರೆ darshan ಈ ರೀತಿ ಕಿಡ್ನಾಪ್ ಮಾಡ್ಕೊಂಡು ಬಂದು ಈ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡ್ಬೇಕಾದ್ರೆ ಆ darshan ಎದುರುಗಡೆ ಬಿಲ್ಡಪ್ ಕೊಡೋದಕ್ಕೋಸ್ಕರ ಹಿಗ್ಗಾಮುಗ್ಗ ರೇಣುಕಾಸ್ವಾಮಿಗೆ ಥಳಿಸಿ ಆತನನ್ನ ಗೋಡೆಗೆ ಎಸೆಯೋದಾಗಿರ್ಬೋದು, ನೆಲಕ್ಕೆ ಎಸೆಯೋದಾಗಿರ್ಬೋದು, ಇನ್ನು ಅನೇಕ ರೀತಿಯಲ್ಲಿ ಚಿತ್ರಹಿಂಸೆ ಮಾಡಿರುವಂತದ್ದು. darshan ಮುಂದೆ ದೊಡ್ಡ ಮಟ್ಟದ ಬಿಲ್ಡಪ್ ತಗೊಳಕ್ಕೆ ನಮ್ಮ ಅಕ್ಕ ನೋಡ್ತಾ ಇದ್ದಾರೆ, ನಮ್ಮ ಅಣ್ಣ ನೋಡ್ತಾ ಇದ್ದಾನೆ ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಅವ್ರ ಮುಂದೆ ಹೀರೋಯಿಸಂ ತೋರಿಸೋದಕ್ಕೋಸ್ಕರ ಈ ರೀತಿ ಮಾಡ್ಕೊಂಡು ಆತನ ಸಾವಿಗೆ ಕಾರಣರಾದಂತಹ ಈ ಆರೋಪಿಗಳೇನಿದ್ದಾರೆ ಸದ್ಯಕ್ಕೆ ಕಂಬಿ ಎಣಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಹೀಗಾಗಿ ಇವರ ಪರವಾಗಿ ಯಾರೂ ಕೂಡ ಬರ್ತಾ ಇಲ್ಲ ಅನ್ನೋದು ಅವರ ನೋವು. ಸದ್ಯಕ್ಕೆ ಈ ಕೇಸ್ನಲ್ಲಿ ಫಿಟ್ ಆಗಿರೋರು ಏನಿದೆ ಇದಾರಲ್ಲ ಅವರೆಲ್ಲರಿಗೂ ಕೂಡ ಪರಪ್ಪನ ಅಗ್ರಹಾರ ಜೈಲು ಗತಿಯಾಗುವಂಥದ್ದು ಪಕ್ಕಾ ಆಗ್ತಾ ಇದೆ. ಸಾಕ್ಷ್ಯಾಧಾರಗಳು ಅಷ್ಟು ಪ್ರಬಲವಾಗಿರುವಂತದ್ದು. ಕೆಲವೊಬ್ರು ಸಾಕ್ಷಿಗಳನ್ನ ನಾಶ ಮಾಡುವಂತಹ ಕೆಲಸವನ್ನು ಮಾಡಿದ್ರೆ, ಇನ್ನು ಕೆಲವೊಬ್ರು ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿ ಆತನ ಸಾವಿಗೂ ಕೂಡ ಕಾರಣ ಆಗಿದ್ದಾರೆ. ಮತ್ತು ಈ ಕೇಸ್ನಲ್ಲಿ ಸಾಕಷ್ಟು ಇನ್ವಾಲ್ವ್ಮೆಂಟ್ ಕೂಡ ಇರುವಂತದ್ದು, ರೇಣುಕಾಸ್ವಾಮಿಯನ್ನ ಟ್ರ್ಯಾಪ್ ಮಾಡೋದಕ್ಕೂ ಕೂಡ ಇವರು ಸಹಾಯ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಇರುವಂತದ್ದು. ಹೀಗಾಗಿ ಎಲ್ಲೋ ಒಂದು ಕಡೆ ಪ್ರಕರಣ ದಿನದಿಂದ ದಿನಕ್ಕೆ ಜಟಿಲವಾಗ್ತಾ ಇದೆ. ತುಂಬಾ ಆರೋಪಿಗಳ ವಿರುದ್ಧವಾಗಿ ಸಾಕ್ಷ್ಯಗಳು ದೊರಕ್ತಾ ಇರೋದ್ರಿಂದ ಈ ಆರೋಪಿಗಳ ಮನೆಯವರು ಏನಿದ್ದಾರೆ, darshan, ಪವಿತ್ರ ಗೌಡ ಇವರ ಹೊರತಾಗಿ ಉಳಿದೆಲ್ಲರ ಪರಿಸ್ಥಿತಿ ಕೂಡ ಒಂದೇ ತೆರನಾಗಿರುವಂತದ್ದು. ಪೊಲೀಸ್ ಅಧಿಕಾರಿಗಳು ಹೇಳುವಂತೆ ಆರ್ಥಿಕವಾಗಿ ಯಾರೂ ಕೂಡ ಸಬಲರಾಗಿಲ್ಲ. ಆದ್ರೆ darshan ಓಡಾಡ್ಕೊಂಡು ಸ್ವಲ್ಪ ಓಡಾಡಿದ್ರೆ ಅವರ ಒಂದು ಆ ಊರ್ನಲ್ಲಿ ಅವರ ಒಂದು ಹಿನ್ನೆಲೆಯಲ್ಲಿ ನೋಡಿದಾಗ ಅಲ್ಲಿರುವಂತಹ ಜನ ಕೂಡ darshan ಜೊತೆ ಇದ್ದಾನೆ ಅನ್ನೋ ಒಂದು ಮರ್ಯಾದೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಓಡಾಡ್ತಾ ಇದ್ರು ಇವರು ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಸದ್ಯಕ್ಕೆ ಇವರ ಪಾಡು ಈಗ ಜೈಲು ಸೇರುವಂತಾಗಿರುವಂತದ್ದು. ಇನ್ನು ಆ ಮಧ್ಯಾಹ್ನದ ನಂತರ ಇವರ ಆ ಒಂದು ಏನು ಜೈಲಿಗೆ ಕಳಿಸ್ತಾರಲ್ಲ, ಆ ಸಂದರ್ಭದಲ್ಲಿ ಏನಾದ್ರೂ ಕೋರ್ಟ್ ಬಳಿ ಇವರ ಕುಟುಂಬಸ್ಥರು ಬರ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕು. ಆದ್ರೆ ಇಲ್ಲಿವರೆಗೂ ಕೂಡ ಯಾವೊಬ್ಬ ಆರೋಪಿಯ ಪವಿತ್ರ ಗೌಡ ಮತ್ತು darshan ಹೊರತುಪಡಿಸಿ ಯಾವೊಬ್ಬ ಆರೋಪಿಯ ಪೋಷಕರು ಅಥವಾ ಕುಟುಂಬಸ್ಥರು ಕೂಡ ಈ ಸ್ಟೇಷನ್ ಬಳಿ ಬಂದಿಲ್ಲ. ಹೀಗಾಗಿ ಸಾಕಷ್ಟು ನೋವಿನಲ್ಲಿದ್ದಾರೆ. ನಮ್ಮ ಮನೆಯವರು ನಮ್ಮ ಕಷ್ಟಕ್ಕೆ ಧಾವಿಸ್ತಾ ಇಲ್ಲ ಅಂತ. ಯಾಕಂತಂದ್ರೆ ಮನೆಯವ್ರಿಗೂ ಕೂಡ ಸಾಕಷ್ಟು ನೋವಿರುತ್ತೆ. ಕೊಲೆ ಪ್ರಕರಣದಲ್ಲಿ ಈ ರೀತಿ ಅಂಧರಾದಂತಹ ಸಂದರ್ಭದಲ್ಲಿ ಯಾರೂ ಕೂಡ ನೆರವಿಗೆ ಬರುವಂತಹ ಸಾಧ್ಯತೆ ಕಡಿಮೆ ಇರುತ್ತೆ. ಅಂದ್ರೆ ತಂದೆ ತಾಯಿ ಹೆತ್ತ ಕರುಳೇನಿರುತ್ತೆ ಅದು ನೋವಿನಲ್ಲಿದ್ರು ಕೂಡ ಈ ಒಂದು ಪ್ರಕರಣ ಬೀಭತ್ಸವಾಗಿ ರೇಣುಕಾಸ್ವಾಮಿಯನ್ನು ಹತ್ಯೆ ಮಾಡುವಂಥದ್ದು ಎಲ್ಲರಿಗೂ ಕೂಡ ನೋವಿರುವಂಥದ್ದು. ನೊಂದವರಿಗೆ ನ್ಯಾಯ ಸಿಗ್ಲಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಎಲ್ಲರೂ ಕೂಡ ಮಾತನಾಡ್ತಾ ಇರುವಂತದ್ದು. ಕೆಲ darshan ಫ್ಯಾನ್ಸ್ ಗಳನ್ನ ಬಿಟ್ರೆ ಇನ್ನುಳಿದವರು ಎಲ್ಲರೂ ಕೂಡ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲಿ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇರುವಂತದ್ದು. ಹೀಗಾಗಿ ಈ ಹಿನ್ನೆಲೆಯಲ್ಲಿ ನೋಡಿದಾಗ ಈ ಕೇಸ್ನಲ್ಲಿ ಇರುವಂತಹ ಇತರೆ ಆರೋಪಿಗಳು ಸಾಕಷ್ಟು ಸಂಕಷ್ಟದಲ್ಲಿ ಇರುವಂತದ್ದು. ಶಿಲ್ಪ.
ಓಕೆ, ಧನ್ಯವಾದ ವಿಶ್ವನಾಥ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.